ಅತ್ಗೆ, ಅತ್ಗೆ, ಅಣ್ಣ ಇನ್ನೂ ಎದ್ದಿಲ್ವಾ? ಇಲ್ಲ ನಂದಿನಿ, ಮಲ್ಕೊಂಡಿದ್ದಾರೆ, ಮನ್ಕಂಬ್ಲಿ ಬಿಡು. ನೀನು ಊಟ ಮಾಡಿ ಬಂದ? ಅತ್ಗೆ, ನಾನು ಊಟ ಮಾಡಿ ಬಂದೆ, ನೀವು ಹೋಗಿ ಊಟ ಮಾಡಿ. ಸೂರ್ಯಣ್ಣ ಕರಿತಾ ಇದ್ದಾನೆ, ಹೋಗಿ ಊಟ ಮಾಡ್ಕ ಬನ್ನಿ. ಆಮೇಲೆ ಅಣ್ಣ ಎದ್ಮೇಲೆ ಊಟ ಮಾಡ್ಸಿವ್ರಂತೆ ಅವನಿಗೆ. ಬೇಡ ನಂದಿನಿ, ನನಗೆ ಯಾಕೋ ಹೊಟ್ಟೆ ಹಸಿವಿಲ್ಲ, ನನಗೆ ಊಟ ಬೇಡ, ಏನು ಬೇಡ. ಅವ್ರು ಊಟ ಮಾಡಿದ್ರೆ ಸಾಕು ಬಿಡು. ಅಯ್ಯೋ ಅತ್ಗೆ, ಅಣ್ಣನ್ಗೆ ಏನೂ ಆಗಲ್ಲ, ಆಪರೇಷನ್ ಆಗಿದೆ ತಾನೆ, ಹುಷಾರಾಗ್ತಾರೆ ಅಂತ ಹೇಳಿ ಡಾಕ್ಟರ್ ಹೇಳಿದಾರಲ್ಲ. ಇನ್ನೇನು ಇನ್ 2 ದಿವಸದಲ್ಲಿ ಡಿಸ್ಚಾರ್ಜ್ ಮಾಡ್ತಾರಂತೆ. ಮನೆ ಕರ್ಕೊಂಡೋಗಿ ಸ್ವಲ್ಪ ಚೆನ್ನಾಗಿ ಏನಾದರೂ ಪ್ರೋಟೀನು ಪೌಷ್ಟಿಕಾಂಶ ಇರೋ ಅಂತ ಹಾಲು, ಬೆಣ್ಣೆ, ಮೊಸರು ಎಲ್ಲ ಕೊಟ್ಟರೆ ಬೇಗ ಹುಷಾರಾಗ್ತಾನೆ ಅಂತ ಹೇಳಿ ಡಾಕ್ಟರ್ ಹೇಳಿದಾರಲ್ಲ. ನೀವ್ ಯಾಕೆ ಇನ್ನ ಚಿಂತೆ ಮಾಡ್ತೀರಾ? ಏನೂ ಆಗಲ್ಲ, ಸುಮ್ಮನೆ ಇರಿ ಅದಕ್ಕೆ. ನೀವು ಆರೋಗ್ಯ ಹಾಳು ಮಾಡ್ಕೋಬೇಡ್ರಿ, ಊಟ ತಿಂಡಿ ಬಿಟ್ಟು ಹೋಗಿ ಊಟ ಮಾಡ್ಕೊಂಬನ್ನಿ. ಇಲ್ಲ ನಂದಿನಿ, ನನಗೆ ಊಟ ಸೇರಲ್ಲ. ಅವ್ರು ಊಟ ಮಾಡೋವರೆಗೂ ನಾನು ಊಟ ಮಾಡಲ್ಲ. ಅವರು ಮಲ್ಕೊಂಡಿದ್ದಾರೆ, ಎದ್ಮೇಲೆ ಊಟ ಮಾಡಿಸ್ಬಿಟ್ಟು ಆಮೇಲೆ ನಾನು ಬೇಕು ಅಂದ್ರೆ ಊಟ ಮಾಡ್ತೀನಿ. ಸುಮ್ಮನೆ ಇರು, ನನಗೆ ಫೋರ್ಸ್ ಮಾಡಬೇಡ, ನನಗೆ ಊಟ ಮಾಡಕ್ ಮನಸ್ಸೇ ಇಲ್ಲ. ಆಯ್ತು ಬಿಡಿ ಅತ್ಗೆ, ಅಣ್ಣನ್ಗೆ ಊಟ ಮಾಡಿಸಿ ಆಮೇಲೆ ಊಟ ಮಾಡುವಂತೆ. ನೀವು ಬೇಜಾರು ಮಾಡ್ಕೋಬೇಡಿ ಅತ್ಗೆ. ಎಲ್ಲ ದಿವ್ಯನಿಂದನೇ ಆಗಿದ್ದು. ಅವಳೊಬ್ಳು ನಮ್ಮ ಅಣ್ಣನ ಜೀವನದಲ್ಲಿ ಬರ್ಲಿಲ್ಲ ಅಂತಂದ್ರೆ ಇಂಥ ಕಷ್ಟನೇ ಬರ್ತಿರ್ಲಿಲ್ಲ ನಮ್ಮ ಅಣ್ಣನಿಗೂ ನಿಮ್ಗೂನು. ತುಂಬಾ ಬೇಜಾರಾಗ್ತೈತೆ ಅತ್ಗೆ. ಯಾರೋ ಮೂರನೇವರಿಂದನ ಇವತ್ತು ನಮ್ಮ ಅಣ್ಣ ಕಷ್ಟ ಅನುಭವಿಸ್ತಾ ಇದ್ದಾನೆ. ಹ್ಞೂ ನಂದಿನಿ, ಅವಳಿಂದನೇ ಇಷ್ಟೆಲ್ಲ ಆಗಿದ್ದು. ಅಲ್ಲ, ಮದ್ವೆ ಆಗಿರೋ ಗಂಡ ಜೊತೆ ಓಡಾಡಕ್ಕೆ ಅವಳಿಗೆ ಹೆಂಗಾದ್ರೂ ಮನ್ಸು ಬರುತ್ತೋ ಏನೋ. ಅವತ್ತು ಹಾಸ್ಪಿಟ್ಲಿಗೆ ಬಂದಾಗ ಅವಳು ಹಾಸ್ಪಿಟ್ಲಲ್ಲಿ ಇರೋದು ನೋಡಿ ನನಗಂತೂ ಎಷ್ಟು ಸಿಟ್ಟು ಬಂದಿತ್ತು ಅಂದ್ರೆ ಇಲ್ಲೇ ಸಾಯಿಸ್ಬಿಡ್ಬೇಕು ಅವಳನ್ನ, ಕೊಚ್ಚಾಕ್ಬಿಡ್ಬೇಕು ಅನ್ನೋ ಅಷ್ಟು ಸಿಟ್ಟು ಬಂದ್ಬಿಟ್ಟಿತ್ತು. ಏನ್ ಮಾಡ್ತೀಯ, ಆಸ್ಪತ್ರೆ ಇಲ್ಲಿ ಗಲಾಟೆ ಮಾಡಬಾರ್ದು ಅಂತನ ಸುಮ್ಮನಿದ್ದೆ ಅಷ್ಟೇನೆ. ಇಲ್ಲಿದ್ದೆ ಏನಿಲ್ಲ, ಅವತ್ತು ಅವಳನ್ನ ಏನ್ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ. ಅತ್ತಿಗೆ ಹೋಗ್ಲಿ ಬಿಡಿ, ಇಷ್ಟೆಲ್ಲ ಆದ್ಮೇಲೆ ಅಣ್ಣ ಮತ್ತೆ ಅವಳ ಸವಾಸ ಅಂತೂ ಮಾಡಲ್ಲ. ಇನ್ಮೇಲಾದ್ರೂ ಚೆನ್ನಾಗಿರ್ತೀರ. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಸಮಾಧಾನ ಮಾಡ್ಕೊಳ್ಳಿ. ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿರೋದು ಆಗ್ಬಿಟ್ಟಿದೆ, ಏನು ಮಾಡಕ್ಕಾಗಲ್ಲ. ಈಗ ಅಣ್ಣನ ಹುಷಾರ್ ಮಾಡೋದು ಅಷ್ಟೇನೆ ನಮ್ಗೆ ಉಳ್ದಿರೋ ಅಂತ ಆಪ್ಷನ್ ಅಷ್ಟೇನೆ. ಇನ್ನ ಚಿಂತೆ ಮಾಡಿ ಏನು ಪ್ರಯೋಜನ ಇಲ್ಲ. ಎಲ್ಲ ಒಳ್ಳೇದಾಗುತ್ತೆ ಅನ್ಕೊಂಡು ಅಣ್ಣನ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆ ಕರ್ಕೊಂಡೋಗಿ ಹುಷಾರಾಗಿ ನೋಡ್ಕೊಳ್ಳಿ. ನಂದಿನಿ, ಸಿದ್ದು ಎಲ್ಗೋದ? ಮನೆಗೆ ಹೋದ್ನಾ? ಹ್ಞೂ ಅತ್ತಿಗೆ, ಅವರು ಹಸು ಹಾಲು ಕರಿಬೇಕು, ಆಮೇಲೆ ಎಲ್ಲ ಕಸ ಎಲ್ಲ ತುಂಬಾಕ್ಬೇಕು, ಆ ಹಸುಗಳ್ನ ಮೇಯಕ್ಕೆ ಹೊಡ್ಕೊಂಡು ಹೋಗ್ಬೇಕಲ್ಲ. ನಾನೇ ಹೋಗ್ರಿ, ನಾನು ಇಲ್ಲಿದ್ದು ಅಣ್ಣನ ಜೊತೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಬರ್ತೀನಿ ಅಂತೇಳಿ ಅವ್ರನ್ನ ಕಳಿಸ್ಬಿಟ್ಟೆ. ಅದ್ಕೆ ಹೋಗಿ ಅದಕ್ಕೆ ಅಣ್ಣ ಇನ್ನು ಎಷ್ಟೊತ್ತಿಗೆ ಎದ್ದಾಳ್ತಾನೋ ಏನೋ, ಊಟ ಮಾಡ್ಕೊಂಡ್ ಬರೋಗ್ರಿ, ನಾನು ಇಲ್ಲಿರ್ತೀನಿ, ಎದ್ದ ತಕ್ಷಣ ನಾನೇ ಊಟ ಮಾಡಿಸ್ತೀನಿ. ಇಲ್ಲ ನಂದಿನಿ, ನನಗೆ ಊಟ ಸೇರಲ್ಲ. ಅವ್ರಿಗೆ ಊಟ ಮಾಡ್ಸೋವರೆಗೂ ನನಗೆ ಗಂಟ್ಲಿಗೆ ತುತ್ತುಳಿಯಲ್ಲ. ಸುಮ್ಮನಿರು, ನಾನು ಊಟ ಮಾಡಿಸ್ಬಿಟ್ಟೆ ಹೋಗ್ತೀನಿ. ನಂದಿನಿ, ನಂದಿನಿ, ನಿಮ್ಮ ಅತ್ತಿಗೆನ್ ಕಳ್ಸಪ್ಪ ಊಟ ಮಾಡಕ್ಕೆ ಅಂತ ಹೇಳಿದ್ರೆ ಇಲ್ಲೇ ಮಾತಾಡ್ಕೊಂಡು ನಿಂತಿದ್ಯಲ್ಲಮ್ಮ. ಕವಿತಾ, ಹೋಗ್ ಬರಮ್ಮ ಬಾ, ಸೂರ್ಯ ಅಲ್ಲಿ ಕಾಯ್ತಾ ಇದ್ದೀನಿ ಹೋಟ್ಲ್ ಹತ್ರ, ಹೋಗಿ ಊಟ ಮಾಡ್ಕೊಂಬರಕ್ ಹೋಗಿ. ನಾನು ಹೇಳ್ತಾ ಇದ್ದೀನಮ್ಮ ಅತ್ತಿಗೆಗೆ, ಅಣ್ಣಂಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಊಟ ಮಾಡಕ್ ಹೋಗ್ತೀನಿ ನಾನು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಿಡು, ಅವರು ಆಮೇಲೆ ಊಟ ಮಾಡ್ತಾರಂತೆ, ಅಣ್ಣನ್ಗೆ ಊಟ ಮಾಡಿಸಿ ಬಿಡು ಹೋಗ್ಲಿ. ಅವ್ರಿಗೆ ಹೊಟ್ಟೆ ಹಶ್ವಿಲ್ಲ ಅಂತೆ, ಊಟ ಸೇರಲ್ವಂತೆ ಅಣ್ಣಗೆ ಊಟ ಮಾಡ್ಸೋವರ್ಗುನು. ಅಯ್ಯೋ ನೋಡ್ದೆ ನಮ್ಮ ನಂದಿನಿ, ನಿಮ್ಮ ಅಣ್ಣನ ಪರಿಸ್ಥಿತಿ ಹೆಂಗಾಗೋಯ್ತು. ಅಯ್ಯೋ.
ಅಮ್ಮ, ಏನು ಆಗಲ್ಲ, ಸುಮ್ನಿರಮ್ಮ, ಧೈರ್ಯವಾಗಿರು. ನೀನ್ ಹಿಂಗತ್ರೆ ಅತ್ತಿಗೆನೂ ಅಳ್ತಾರೆ ನೋಡು. ಹಾ, ಸುಮ್ನೆ ಇರು, ಅತ್ತಿಗೆ ನೀನೇ ಧೈರ್ಯ ಹೇಳ್ಬೇಕು. ಅತ್ಗೆ, ಅತ್ಗೆ, ಚಂದ್ರು ಹೆಂಗಿದಾನ ಅತ್ಗೆ? ಅಯ್ಯೋ, ನನಗೆ ಗೊತ್ತೇ ಇರ್ಲಿಲ್ಲ ನೋಡು ಚಂದ್ರುಗೆ ಹಿಂಗ ಆಗಿರೋದು. ಆ ರಾಜಂ ಬಂದು ಹೇಳಿದ್ಮೇಲೆ ಗೊತ್ತಾಗಿದ್ದು. ಅದಕ್ಕೆ ನನ್ನ ಅಳಿಯನ್ನ ಓಡೋಡ್ ಬಂದೆ ನೋಡಕ್ಕೆ ಅಂತಾನ. ಹಾ, ಎಲ್ಲತ್ಗೆ, ಎಲ್ಲಿ ಚಂದ್ರು? ಬಾರೆ ಜಯಮ್ಮ, ನೋಡ್ ಬಾ ನಿನ್ನ ಅಳಿಯನ್ನ. ಕಾಲ್ ಮುರ್ಕೊಂಡು ಹೆಂಗ್ ಮನಿ ಕಂಡವನೇ ಅಂತಾನ. ಅಯ್ಯೋ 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 ಅಯ್ಯೋ, ಯಾಕೋ ಹಿಂಗ್ ಮಾಡ್ಕೊಂಡೆ ಚಂದ್ರು? ಹಾ, ಅಲ್ಲ, ಎಲ್ಲಿಗೆ ಹೋಗ್ತಿದ್ರು ಅಷ್ಟೊಂದು ಅರ್ಜೆಂಟ್? ಒಂದಿಟ್ಟು ನಿಧಾನಕ್ಕೆ ಹೋಗ್ಬೇಕು ತಾನೆ? ಹಾ, ಏ, ಜೋರಾಗಿ ಮಾತಾಡ್ಬೇಡ, ಸ್ವಲ್ಪ ಸಮಾಧಾನ ಮಾಡ್ಕೊ. ಹಾ, ಏನು ಮಾಡಕ್ಕಾಗಲ್ಲ, ಆಕ್ಸಿಡೆಂಟು ಅಂದ್ಮೇಲೆ ಆಗ್ತಿರ್ತಾವ, ಅದೇನ್ ಬೇಕು ಬೇಕು ಅಂತ ಮಾಡ್ಕೊಳ್ಳೋದಾ? ಸುಮ್ನೆ ಇರು. ಸುಮ್ನಿರೇ ನಂದಿನಿ, ಕೆಲವ್ರ ಕಾಲ್ಗುಣ ಸರಿ ಇರಲ್ವಂತೆ. ಹಾ, ಅದಕ್ಕೆ ಇಂಥವೆಲ್ಲ ನಾ ಮನೆಗೆ ಆಗ್ತಿರ್ತವೆ. ಹಾ, ನಾನು ಅವತ್ತೇ ಹೇಳ್ದೆ, ಈ ಕವಿತನ ಮದುವೆ ಮಾಡ್ಕೊಂಬರ್ಬೇಕಾದ್ರೆ ಅವಳ ಕಾಲ್ಗುಣ ಚೆನ್ನಾಗೈತೋ ಇಲ್ವೋ ಹಿಂದೆ ಮುಂದೆ ಯೋಚನೆ ಮಾಡಿ ಶಾಸ್ತ್ರ ಕೇಳಿ ಮದುವೆ ಮಾಡ್ಕೊ ಬರ್ರಿ ಅಂತಾನ. ಹಾ, ನಮ್ಮ ಅತ್ತಿಗೆನು ನಮ್ಮ ಅಣ್ಣ ಕೇಳಲಿಲ್ಲ, ಹಿಂದೆ ಮುಂದೆ ಯೋಚನೆ ಮಾಡ್ದಲೇನೆ ರಪ ರಪ ಅಂತ ಹೇಳಿ ಮದುವೆ ಮಾಡ್ಕೊಂಡ್ ಬಂದ್ರು. ಇವತ್ ನೋಡು, ಅವಳು ಮದುವೆ ಮಾಡ್ಕೊಂಡ್ ಬಂದಾಗಿಂದ ನನ್ನ ಗಂಡ ಹೆಂಡತಿ ಸುಖವಾಗಿಲ್ವೇ ಇಲ್ಲ. ಈಗ ನೋಡಿರಿ, ಇವನ್ ಜೀವಕ್ಕೆ ಕುತ್ತು ಬಂತು. ಹಾ, ಪಾಪ ಹೆಂಡತಿ ಕಾಲ್ಗುಣ ಸರಿ ಇಲ್ಲ ಅಂದ್ರೆ ಅವನೇನ್ ಮಾಡಕ್ಕಾಗುತ್ತೆ? ಹಾ, ಅದಕ್ಕೆ ಅವನಿಗೂ ಪಾಪ ಮದ್ವೆ ಆದ್ರೂ ಸುಖ ಇಲ್ಲ, ಮದ್ವೆ ಆಗದಿದ್ರು ಒಂದೇ, ಮದ್ವೆ ಆದ್ರೂ ಒಂದೇ, ಮಂಗಾತು ನಮ್ ಚಂದ್ರ ಪರಿಸ್ಥಿತಿ. ಹಾ, ಏನ್ ಮಾತಾಡ್ತಾ ಇದೀಯ ನೀನು? ಹಾ, ಯಾರ್ ಕಾಲ್ ಗುಣದನೂ ಯಾರಿಗೂ ಕೆಟ್ಟದ್ದು ಒಳ್ಳೇದು ಆಗೋದಿಲ್ಲ. ಹಾ, ನೀನಿನ್ನ ಯಾವ ಕಾಲದಾಗಿದೀಯ? ಹಾ, ಸುಮ್ಮನೆ ಏನೇನೋ ಹೇಳ್ಬಿಟ್ಟು ಅದಕ್ಕೆ ಮನ್ಸಿಗೆ ಬೇಜಾರ್ ಮಾಡ್ಬೇಡ್ರಿ. ಈಗಲೇನೆ ಅಣ್ಣಂಗೆ ಹಿಂಗಾಗೈತೆ ಅಂತ ಹೇಳಿ ಪಾಪ ಅವರು ಒಂದೇ ಸಮಕ್ಕೆ ಹೇಳ್ತಾ ಇದ್ದಾರೆ ಅವತ್ತಿಂದ. ನೀವು ನೋಡಿದ್ರೆ ಈ ತರ ಮಾತಾಡ್ತಾ ಇದ್ದೀರಲ್ಲ, ನಿಮ್ಗೇನು ಅನ್ಸಲ್ವಾ? ಅಂದ್ರೆ ಅಲ್ಲಿ ಬಿಡು ನಂದಿನಿ, ಏನ್ ಮಾಡಕ್ಕಾಗುತ್ತೆ? ನನ್ ಗಂಡಗೆ ಹಿಂಗಾಗೋದಕ್ಕೆ ಒಂಥರ ನಾನು ಕಾರಣನೇ. ಹಾ, ಅವ್ರಿಗೆ ಇಷ್ಟ ಇಲ್ದೇ ಇರೋ ಮದ್ವೆ ಇದು. ಅದಕ್ಕೆ ಆ ದಿವಿನ್ ಜೊತೆಗೆ ಹೋಗ್ಬಿಟ್ಟು ಈ ತರ ಎಲ್ಲ ಆಗೋಯ್ತು. ಅವರಂಬದ್ರಲ್ಲಿ ಏನು ತಪ್ಪಿಲ್ಲ. ಅಯ್ಯೋ ಅತ್ತಿಗೆ, ನಮ್ಮ ಅತ್ತೆ ಏನು ಅಂತ ಗೊತ್ತು ತಾನೆ? ಅವ್ರು ಯಾವಾಗ್ಲೂ ಹಿಂಗೇನೆ ಹಿಂಗ್ ಕೊಂಕ್ ಕುಡುಕ್ತಲೇ ಇರ್ತಾರೆ. ಅವ್ರು ಹೆಂಗೆ ಅನ್ನೋದು ಗೊತ್ತಿದ್ದು ಗೊತ್ತಿದ್ದು ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂಡು ನೀವು ಅಳ್ತಾ ಇದೀರಲ್ಲ ಅತ್ತಿಗೆ, ಸಮಾಧಾನ ಮಾಡ್ಕೊಳ್ಳಿ ಅತ್ತಿಗೆ. ನಿಮ್ಮಿಂದ ಏನು ತೊಂದರೆ ಆಗಿಲ್ಲ. ನಮ್ಮ ಮನೆ ಇವತ್ತು ಚೆನ್ನಾಗಿದೆ ಅಂದ್ರೆ ಅದಕ್ಕೆ ನೀವೇ ಕಾರಣ ಅತ್ತಿಗೆ. ಹಾ, ನೀವು ನಮ್ಮ ಅತ್ತೆ ಮಾತಿಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಹಾ ಅತ್ತೆ, ಅಲ್ಲ, ಎಲ್ಲಿ ಏನ್ ಮಾತಾಡ್ಬೇಕಂಬುದು ಗೊತ್ತಾಗಲ್ವಾ ನಿನ್ಗೆ? ಹಾಸ್ಪಿಟ್ಲಲ್ಲಿ ಇಲ್ಲಿ ನೋವಲ್ಲಿ ಇರೋರ್ಗೆ ಇನ್ನ ನೋವಾಗಂಗ್ ಮಾತಾಡ್ತಾ ಇದೆಯಲ್ಲ. ಹಾ, ಇದು ಆಸ್ಪತ್ರೆ, ಮನೆ ಅಲ್ಲ, ಛತ್ರ ಅಲ್ಲ. ನೀ ಬಾಯಿ ಬಂದಂಗೆ ಮಾತಾಡಕ್ಕೆ ಯಾರ ಕಾಲ್ ಗುಣದನೂ ಏನೂ ಆಗೋದಿಲ್ಲ. ಹಾ, ಅವ್ರವ್ರು ಹಣೆ ಬರ. ಆ ದಿವ್ಯನಿಂದ ಆಗಿರೋದು ಇಂಥ ಪರಿಸ್ಥಿತಿ ನಮ್ಮ ಅಣ್ಣನಿಗೆ. ಏನೇನೋ ಮಾತಾಡಿ ಅತ್ತಿಗೆ ಮನ್ಸಿಗೆ ನೋವಾಗ ಮಾಡ್ತೀರಲ್ಲ ನೀವು. ಬಂದಿರೋದು ಅಣ್ಣನ್ ನೋಡ್ಕೊಂಡು ಹೋಗಕ್ಕೋ ಅಥವಾ ಅತ್ತಿಗೆಗೆ ಬೈದೋಗಕ್ ಬಂದಿದಿರೋ, ಬೈದು ಕಣ್ಣೀರ್ ತರ್ಸಕ್ಕೆ ಬಂದಿದ್ದೀರೋ? ಹಾ, ಸುಮ್ನೆ ನೀವು ಹೊರಟೋಗ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ನಾನೇನೋ ನಮ್ಮ ಅಣ್ಣನ ಮಗ ಕಾಲ್ ಮುರ್ಕೊಂಡು ಹಾಸಿಗೆ ಹಿಡ್ದೇವನಲ್ಲ ಅಂತ ಹೇಳಿ ನೋಡ್ಕೊಂಡು ಹೋಗಕ್ ಬಂದ್ರೆ ನೀನೇನೆ ಹಿಂಗಾಡ್ತೀಯ? ಹಾ, ನಾನ್ ನೋಡಕ್ ಬರೋದು ತಪ್ಪೇನೆ?
ನೋಡಕ್ ಬರ್ಬೇಡ ಅಂತ ಯಾರು ಹೇಳಿಲ್ಲ. ಬಂದು ಹೆಂಗ್ ಬಂದು ಹಂಗೆ ನೋಡ್ಕೋಬೇಕು, ಮಾತಾಡ್ಸ್ಕೋಬೇಕು, ಹೋಗ್ತಾ ಇರ್ಬೇಕು. ಅದ್ ಬಿಟ್ಬಿಟ್ಟು ಹಿಂಗೆಲ್ಲನ ಇನ್ನೊಬ್ರ ಮನ್ಸಿಗೆ ನೋವಾಗಂಗೆ ಮಾತಾಡಬಾರ್ದು. ಅಯ್ಯೋ, ಎಲ್ಲನ ಶಾಸ್ತ್ರ ಕೇಳಿ ಮದ್ವೆ ಮಾಡ್ಕೋಬೇಕು, ಒಬ್ಬೊಬ್ರ ಕಾಲ್ಗುಣ ಆಗ್ ಬರಲ್ಲ ಅಂತ ಹೇಳ್ದೆ. ಯಾಕೆಂದ್ರೆ ಚಂದ್ರು ಈ ಕವಿತನ್ ಮದ್ವೆ ಆದಾಗಿಂದನ ಆ ಕವಿತಾ ಒಂದ್ ಕಡೆಗೆ, ಚಂದ್ರು ಒಂದ್ ಕಡೆಗೆ, ಇಬ್ರು ಗಂಡ ಹೆಂಡತಿ ಇದ್ದಂಗೆ ಇರ್ಲೇ ಇಲ್ಲ. ಅದಕ್ಕೆ ಹೇಳಿದ್ದು. ಆ ಕಾಲ್ಗುಣದಿಂದ ಏನಾದ್ರೂ ಹಿಂಗ ಆಗಿರ್ಬೋದೇನೋ ಅಂತ ಹೇಳಿದ್ದು ಅಷ್ಟೇನೆ, ಅವಳಿಂದನೇ ಆಗೈತೆ ಅಂತ ನಾನೇನೇನೋ ಬೆಳ್ಳಿ ಕೇಳಿನಿ. ಅವಳೊಬ್ಳು ಏನಾನ ಒಂದೀಟ್ ಅಂಬಕ್ಕಿಲ್ಲ, ಹಂಗೆ ಕಣ್ಣೀರ್ ಹಂಗೆ ಸುರಿಸ್ಬಿಡ್ತಾಳೆ. ಕಾವೇರಿ ಗಂಗೆನ. ಏ ಜಯಮ್ಮ, ಸುಮ್ನಿರೆ, ನೋವಾಗಿರೋರ್ಗೆ ಇನ್ನ ಎಷ್ಟು ನೀನ್ ನೋವು ಕೊಡ್ತೀಯ, ಹೆಂಗೆಲ್ಲ ಮಾತಾಡಿ ಸುಮ್ನಿರು. ಅವಳ ಕಾಲ್ಗುಣದಿಂದ ಅಲ್ಲ ಆಗಿರೋದು. ನಮ್ ಚಂದ್ರು ಆ ದಿವ್ಯನಿಂದ ಹೋಗಿರೋದಕ್ಕೆ ಇಂಥ ಪರಿಸ್ಥಿತಿ ಬಂದಿರೋದು. ಇದಕ್ಕೆಲ್ಲದಕ್ಕೂ ಕಾರಣ ಆ ದಿವ್ಯನು ಆ ದಿವ್ಯರ ಅಮ್ಮಯ್ಯ. ಅದಕ್ಕೆ ನೀವು ನನ್ನೇ ಬೈತೀರಾ? ನಾನೇನೋ ನಮ್ಮ ಅಣ್ಣನ ಮಗ ಅಂತ ಹೇಳಿ ಬಂದ್ರೆ ಎಲ್ಲಾರು ನಾನು ಬಂದಿರೋದು ತಪ್ಪು ಅನ್ನಂಗ್ ಮಾತಾಡ್ತಿರಲ್ಲ ನೀನು ನಿನ್ ಮಗಳೂನು. ಅಲ್ಲ, ಮಗಳು ಓಡೋಗ್ ಮದ್ವೆ ಆಗಿ ಬಂದ್ಲು ಅಂತಳ್ ನಾ ಮನೆಗೆ ಸೇರ್ಸಿರಿ. ನಾನೇನೋ ಒಂದು ಒಳ್ಳೇದ್ ಹೇಳಕ್ ಬಂದ್ರೆ ನೀವು ನನ್ನೇನೆ ನೋಡಕ್ ಬಂದಿರೋದೇ ತಪ್ಪು ಅಮ್ಮಂಗೆ ಮಾತಾಡ್ತಿದ್ದೀರಲ್ಲ. ಅದಕ್ಕೆ ನಿಮ್ಮ ಮಗಳು ಮಾತು ಕೇಳ್ಕೊಂಡು ಅವಳು ಮಾಡಿರೋದೆಲ್ಲ ನಾ ಮರ್ತ್ಬಿಟ್ರೆ ಆಲೇನೆ ನಿಮ್ ಮರ್ಯಾದೆ ಹೋಗಂಗ್ ಮಾಡಿದ್ಲಲ್ಲ ಅವಳು ನಂದಿನಿ.
ಅಮ್ಮ, ಅತ್ತಿಗೆ ಊಟ ಮಾಡಕ್ ಹೋಗಿ ಯಾಕೆ ಇಲ್ಲಿದ್ದೀರಾ? ಅತ್ತೆ ಯಾವಾಗ ಬಂದೆ?
ಈಗಿನ ಬಂದ್ಲಪ್ಪ ನಿಮ್ಮತ್ತೆ ಬಂದಾಳೇನೆ. ನಿಮ್ಮತ್ಗೆ ಕಾಲ್ಗುಣ ಸರಿ ಇಲ್ಲ, ಕವಿತನ್ ಕಾಲ್ಗುಣ ಸರಿ ಇಲ್ಲ, ಅದಕ್ಕೆ ಈ ಚಂದ್ರಿಗೆ ಹಿಂಗೆಲ್ಲ ಆಗೈತಿ, ಹಂಗೆ ಹಿಂಗೆ ಅಂತಾನೆ ಏನೇನೋ ಹೇಳ್ತಾ ಇದ್ದಾಳೆ ನಂದಿನಿ. ಅದಕ್ಕೆ ಬೈತಿದ್ಲು. ನಿಮ್ಮತ್ಗೆ ನೋಡಿರ್ಗಳು ಅಂತ ಅಳ್ತಾ ಇದ್ದಾಳೆ ಕವಿತಾ.
ಅತ್ತೆ, ನಿನ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ನೋಡಕ್ ಬಂದಿರಳು, ನೋಡ್ಕೊಂಡು ಹೋಗ್ತಾ ಇರ್ಬೇಕು. ಹಿಂಗೆಲ್ಲ ಮಾತಾಡ್ಬಾರ್ದು, ಇದು ಆಸ್ಪತ್ರೆ, ಸೈಲೆಂಟ್ ಆಗಿರ್ಬೇಕು.
ಆಯ್ತು ಬಿಡಪ್ಪ, ಹೋಗ್ತೀನಿ. ಚಂದ್ರ ಎದ್ದೇಡ್ಕೇನೆ ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡು. ನಿಮ್ಗೆ ನಾನು ಇಲ್ಲಿ ಬಂದಿರೋದು ಇಷ್ಟ ಇಲ್ಲ, ಹೋಗ್ತೀನಿ ಬಿಡು.
ಅಮ್ಮ.
ಅಣ್ಣ, ಅತ್ತಿಗೆ, ಅಣ್ಣ ಎಚ್ಚರಾದ ತಟ್ಟಿಗೆ ಊಟ ಹಾಕಮನ್ನಿ, ಊಟ ಮಾಡ್ಸೋರಂತೆ. ಸರಿ ಆಯ್ತು ನಂದಿನಿ, ಊಟಕ್ಕೆ ಇಕ್ಕ ಬತ್ತಿ ನೀರು. ಚಂದ್ರು, ಚಂದ್ರು, ಹೆಂಗೈದಿಯೋ? ಆ ಕಾಲ್ ನೋವು ವಾಸಿ ಏನೋ?
ಹ್ಞೂ ಅತ್ತೆ, ವಾಸಿ ಒಂದಿಷ್ಟು.
ಅಯ್ಯೋ, ನಾನು ದೇವ್ರಿಗೆಲ್ಲ ಆರಿಸ್ಕೊಂಡಿದ್ದೀನಿ, ನಮ್ಮ ಅಣ್ಣನ ಮಗ ವಾಸಿಯಾಗಿ ಆಸ್ಪತ್ರೆಯಿಂದ ನಮ್ಮ ಮನೆಗೆ ಬಂದ್ರೆ 101 ತೆಂಗಿನಕಾಯಿ ಹೊಡಿತೀನಿ ಅಂತಾನ. ಆದಷ್ಟು ಬೇಗ ಹುಷಾರಾಗಿ ಬತ್ತೀಯ ಬಿಡಪ್ಪ, ನಿನ್ಗೇನು ತೊಂದರೆ ಆಗಲ್ಲ. ತಗ ಇದಾಗೆ ಹಣ್ಣು ತಂದಿದ್ದೀನಿ, ಹಣ್ಣು ಎಲ್ಲ ತಿನ್ನು.
ಸರಿ ಅತ್ತೆ, ಆಯ್ತು.
ನಾಳೆ ನಂದಿನಿ ತಗ, ಇವನ ನಿಮ್ಮ ಅಣ್ಣಗೆ ಅವಾಗವಾಗ ಒಂದೊಂದು ಕೊಡು. ಸೇಬೆಹಣ್ಣು, ದ್ರಾಕ್ಷಿ ಹಣ್ಣು, ಕಿತ್ಲೆ ಹಣ್ಣು, ಬಾಳೆಹಣ್ಣು ಎಲ್ಲ ತಂದಿದ್ದೀನಿ, ತಗ ಅಲ್ಲಿಗೆ ಕೇಳ್ರಿ, ಉಂಡ ಮೇಲೆ ಕೊಡ್ರಿ. ಸರಿ ಕೊಡತ್ತೆ, ನೀನು ಹೋಗು, ನೋಡಿದ್ದಾಯ್ತಲ್ಲ. ಆಯ್ತು ಹೋಗ್ತೀನಿ ಕಣೆ ಮರೆಗಿತ್ತಿ, ನಾನೇನಿಲ್ಲೇ ಇರಲ್ಲ, ನನಗೂ ಕೆಲಸ ಇದಾವೆ, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಚಂದ್ರು ಬರ್ತೀನಪ್ಪ.
ಹ್ಞೂ ಸರಿ ಆಯ್ತತ್ತೆ.
ಅದಕ್ಕೆ ಹುಷಾರಾಗಿ ನೋಡ್ಕೊಳ್ರಿ. ಆಯ್ತು ಕಣೆ ಜಯಮ್ಮ, ಹೋಗು ನೀನು ಮಂತಕ್ ಹೋಗು. ಅಣ್ಣ ಎದ್ದೋಳ ಅಣ್ಣ, ಅದಕ್ಕೆ ಊಟಕ್ಕೆ ಇಕ್ಕ ಬರ್ತಾರೆ, ಊಟ ಮಾಡುವಂತೆ. ಎದ್ದು ನಿಧಾನ ಕೂತ್ಕೋ. ಏ ಅಳಿಬೇಡಿ, ಕಣ್ಣೀರು ಹಾಸ್ಕೊಂಡು ಅಣ್ಣಂಗೆ ಊಟ ಮಾಡಿಸಿ. ಸರಿ ಆಯ್ತು ನಂದಿನಿ. ಎದ್ದೋಳ ಅಣ್ಣ, ಎದ್ದೋಳು, ಊಟ ಮಾಡಿವಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.